ಮೊನ್ನೆ ನಡೆದಂಥ ಬಿಜಾಪುರ ನಗರದ ಶಾಸಕ ಬಸವನಗೌಡ ಧರಂ ಕಡ್ಲಿ ಬಸವನಗೌಡ ಧರಂ ಕಡ್ಲಿ ಬಸವನಗೌಡ ಪಾಟೀಲ್ ಅಲ್ಲವ ಧರಂ ಕಡ್ಲಿ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು ಆ ಧರಂ ಕಡ್ಲಿ ಅಂತ ಹೇಳಿ ಒಪ್ಕೊಂಡ್ರು ಅವರು ಒಬ್ಗೊಂಡು ಏನು ಹೇಳ್ತಾರಪ್ಪ ಅಂತಂದ್ರೆ ಸ್ರೀಸಲ್ ಹೋಗೋ ಮುಂದ ಯಾರ್ಯಾರು ಹೋಗುವ ಮುಂದೆ ಅವ್ರ ಜಮೀನದಲ್ಲಿ ಕುದುರೆ ಮೇಲೆ ಹೋಗೋರು ಕಡಲಿ ತಿಂದು ಬರೋತನ ಏಟು ತಿಂದರೂ ಕಲಸ ಹಾಕಿದ್ದಿಲ್ಲ ಕಡಲಿ ನಂಬಲ್ಲಿ ಉಳಿತಿತ್ತು ನಾವು ಅಂತ ತಿನ್ನಿಸ್ತಿದ್ದೆವು ಮಿಸ್ಟರ್ ಧರ್ಮ ಕಡಲಿ ನೀನು ಮೊದಲು ಏನಿದ್ದೆ ಅನ್ನೋದು ಮೊದಲು ಆತ್ಮಲೋಕನ ಮಾಡ್ಕೋ ನೀನು ಮೊದಲು ಏನಿದ್ದೆ ಅನ್ನೋದನ್ನು ಆತ್ಮಲೋಕನ ಮಾಡಿಕೊಂಡು ಜನರಿಗೆ ತಪ್ಪು ದಾರಿ ಹೇಳೋದು ಬೇಡ ನೀನು ಜೋಡು ಗುಂಟು ಮುಂದೆ ನಿಂತು ಮ್ಯಾಕ್ಸಿ ಕ್ಯಾಪ್ನಲ್ಲಿ ಚಡ್ಚಾಣ್ ಚಡ್ಚಾಣ್ ಸಿಂದಗಿ ಸಿಂದಗಿ ಅಂತ ಹೇಳಿ ಒದ್ರದು ಮರ್ತಿ ಎರಡನೇದು ಏನಪ್ಪ ಅಂತಂದ್ರೆ ನಿನಗೆ ನಿನ್ನ ಇತಿಹಾಸ ಏನಾದರೂ ಇತ್ತು ಅಂದ್ರೆ ನಿನ್ನ ಎಲ್ಲಿ ಯಾವ ಊರಾಗ ನಿಂದು ಜಮೀನ್ ಇತ್ತು ಅಂದ್ರೆ ಆವಾಗಿನ ಕಾಲದಾಗ ಈಗಿನ ಕಾಲದಂತೂ ಬಿಡು ಈಗಂತೂ ನೀವು ಭಾಳ ಆಸ್ತಿ ಮಾಡಿದಿ ಯಾರ್ದೋ ಎಲ್ಲಮ್ಮನ ಜಾತ್ರೆ ಒಳಗೆ ಯಾರ್ದೋ ಜಾತ್ರೆ ನಿಂದು ಜಾತ್ರೆ ಹೊಂಟು ಬಿಟ್ಟದ ಆದರೆ ನೀನು ನನ್ನ ಹೆಸರು ಅವಾಗ ಹಚ್ಚಿಡೋದಿಲ್ಲ ನಾವು ಏನೋ ದೇಸಾಯರಿದ್ದೆವು ಅಂತ ನೀನು ಏನು ಹೇಳ್ತಿ ಇದಕ್ಕೆ ನಾ ಏನು ಉತ್ತರ ಕೊಡಲಿ ಇದಕ್ಕೆ ನಾನು ನಿನ್ನ ಭಾಷೆದಾಗ ಉತ್ತರ ಕೊಡ್ಲೋ ನಿನ್ನ ಭಾಷೆದಾಗ ನಾವು ಉತ್ತರ ಕೊಟ್ಟಿರೋದು ಅದು ಏನಾಗ್ತದ ಆತ್ಮಲೋಕನ ನೀನು ಮಾಡ್ಕೋ ಅದಕ್ಕೆ ನಾ ಹೇಳಕ್ಕೆ ಹೋಗೋಂಗಿಲ್ಲ ಯಾವುದೇ ತಂದೆ ತಾಯಿಗೆ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ ನಾವಾಗಿ ನಾ ಹಚ್ಚಡೋದಿಲ್ಲ ಅಂತಂದ್ರೆ ಅರ್ಥ ಏನದು ಹಚ್ಚಡೋದಂತೆ ಹಿಂದೆ ಇದ್ದಿರ್ಬೋದು ಇತಿಹಾಸದಲ್ಲಿ ಯಾವಾಗಿತ್ತು ನಮಗೆ ಯಾರಿಗೂ ಗೊತ್ತಿಲ್ಲ ನಮ್ಮ ಮೂರು ನೂರು ವರ್ಷ ಇತಿಹಾಸ ನಮ್ಮ ಮನೆತನದ್ದು ಆದರೆ ನೀ ನಮ್ಮ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಮೊದಲ ನೀವು ಪಾನ್ ಶಾಪ್ದಲ್ಲಿ ಜೀವನ ಮಾಡಿದವರು ನಿಮ್ಮ ತಂದೆಯವರು ಪಾನ್ ಶಾಪ್ದಾಗ ಹಿಡ್ಕೊಂಡು ಜೀವನ ಮಾಡಿ ನಮ್ಮ ತಂದೆ ನೌಕರಿ ಮಾಡಿರ್ಬೋದು ನಮ್ಮ ತಂದೆ ಗಂಟಿ ಬಡಿದಿರ್ಬೋದು ಬಿಜಾಪುರದಲ್ಲಿ ನಾವೆಲ್ಲೇ ಹೊಂಟರು ಸಿದ್ದಪ್ಪನಗ ಬೇಟ ಜಾರಬೇಕು ಅಂತ ಅಂಥೇಳಿ ಈ ಮಾತನ್ನು ನಮ್ಮ ಮೊನ್ನೆ ಹೇಳಿದ್ದೀನಿ ಇವತ್ತಾದರೂ ನಮ್ಮನ್ನು ಇವತ್ತು ನಮ್ಮ ತಂದಿನ ಇಡೀ ಸಮಾಜದ ಎಲ್ಲ ಸಮಾಜ ನಮ್ಮನ್ನು ಗುರ್ತಿಸ್ಕೋತಾರೆ ನಿನಗೇನರ ಮಾನ ಮರ್ಯಾದೆ ನಿನಗಿತ್ತು ಅಂದ್ರೆ ಮರ್ಯಾದೆ ಇಟ್ಕೊಂಡು ಮಾತಾಡು ನಿನಗೆ ಮೊನ್ನೆ ಒಂದು ಮಾತು ಹೇಳಿ ನಾನು ಏನು ಗಳಿಸಿದಿಲ್ಲ ತೊಡೆ ಮುಚ್ಕೊಂಡು ಹೇಳಿ ನೀ ತೊಡಿ ಮುಚ್ಕೊಂಡು ತಿಲ್ಲಾರ್ದೆ ಇನ್ನೇ ಸುಳ್ಸುಳ್ಕಿ ಏನು ರೀ ನೀ ಏನು ಹೇಳ್ತಿಲ್ಲ ಈ ಹೇಳಿಕೆಗೆ ನಾವು ಎಲ್ಲನೂ ತಯಾರಾಗಿ ಬಿಟ್ಟಿಟ್ಟಿವಿ ನಾವೆಲ್ಲಕ್ಕೂ ತಯಾರ್ದೀವಿ ಜೀವನದಲ್ಲಿ ಯಾವಾಗ ನಮ್ಮ ತಂದೆ ಹೆಸರ ಇವತ್ತು ನೀನು ತೊಗೊಂಡು ಏನು ಕೊಂಡಾಡಕತಿ ಇನ್ನು ಮುಂದೆ ನೀನು ಇತಿಹಾಸನ ತೆಗಿಬೇಕಾಗ್ತದೆ ನಿನ್ನ ಬಸದಲ್ಲಿ ನಾವು ಮಾತಾಡ್ಬೇಕಾಗ್ತದೆ ಇದನ್ನು ನಿನಗೆ ಎಚ್ಚರಿಕೆ ಗಂಟೆ ಕೊಡ್ತೀನಿ ನಾನು ನಿನಗೆ ಎಲ್ಲಿ ಬೆಕ್ಕದಲ್ಲಿ ಸಿಗುನಿ ನಾನು ನಿನಗೆ ಬಂದು ನಿನಗೆ ಕೇಳೋಂಥ ಧೈರ್ಯ ಭಗವಂತ ನನಗೆ ಕೊಟ್ಟಾನ ಮತ್ತು ತಾಕತ್ತಿತ್ತು ತಾಕತ್ತಿತ್ತಂದ್ರೆ ನೀನು ಗಾಂಧಿ ಚೌಕಿ ಬಾ ನಾನು ತಾಕತ್ತಿದ್ದ ನಾನು ಗಾಂಧಿ ಚೌಕಿ ಬರ್ತೀನಿ ಇದು ನನ್ನ ಸವಾಲು ಇದು ಇದಕ್ಕೆ ನೀವು ಹುಚ್ಚುತ್ತಾರ ಏನಾದರೂ ನೀನು ಮಾತಾಡೋಕೋ ಓದಿ ನಿನ್ನ ಇತಿಹಾಸ ಎಲ್ಲ ಹುಚ್ಚಿಡ್ತೀನಿ ಅದಕ್ಕೆ ನಿನಗಿದ ಎಚ್ಚರಿಕೆ ಗಂಟೆ ಅಂತೇಳಿ ಈ ಸಂದರ್ಭ ನಾನು ಹೇಳಿಕ್ಕೆ ಬಯಸ್ತೀನಿ ಇನ್ಮ್ಯಾಗ ಹುಷಾರ್ಲಿಂದ ಇರು ನೀನು